Audio Jungle. Audio Jungle.
ಮೀನುಗಳ ಮಾರಣ ಹೋಮ ಕಾರಣ ನಿಗೂಢ. ಹೌದು, ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಅಮರದೇವರಗುಡ್ಡ ಕೆರೆಯಲ್ಲಿ ಹಲವು ದಿನಗಳಿಂದ ಪ್ರತಿದಿನವೂ ಸಾವಿರಾರು ಮೀನುಗಳು ಸಾವನ್ನಪ್ಪಿ ದಡ ಸೇರ್ತಾ ಇವೆ. ಆದರೆ ಇದಕ್ಕೆ ನಿಖರ ಕಾರಣ ತಿಳಿತಾ ಇಲ್ಲ, ನಿಗೂಢವಾಗಿ ಬಿಟ್ಟಿದೆ. ಕೆರೆಯಲ್ಲಿ ಮೀನುಗಾರಿಕೆ ಮಾಡಲು ಗುತ್ತಿಗೆ ಪಡೆದವರು ಹೇಳುವುದಾದರೆ, ತಮಗಾದವರು ಯಾರೋ ಕೆರೆಯಲ್ಲಿ ವಿಷ ಮಿಶ್ರಣ ಮಾಡಿರುವ ಸಾಧ್ಯತೆ ಇದ್ದು, ಈ ಕಾರಣಕ್ಕಾಗಿ ಈ ರೀತಿ ಮೀನುಗಳು ಸಾವನ್ನಪ್ಪುತ್ತಾ ಇವೆ ಅಂತ ಆರೋಪಿಸಿದ್ದಾರೆ. ಪರಿಣಾಮ ಸುಮಾರು ಮೂವತ್ತು ಲಕ್ಷಕ್ಕೂ ಅಧಿಕ ಬೆಲೆಯ ಮೀನುಗಳು ಮರಣ ಒಪ್ಪಿವೆ ಅಂತ ಮೀನುಗಾರಿಕೆ ಗುತ್ತಿಗೆದಾರರ ಬೋವಿ ರಮೇಶ್ ಅವರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಕಳೆದ ವರ್ಷದ ಹಿಂದೆ ಇದೇ ರೀತಿ ನಷ್ಟ ಅನುಭವಿಸಿದ್ದು, ಅದೇ ರೀತಿ ಈ ಬಾರಿಯೂ ಕೂಡ ನಡೀತಾ ಇದೆ. ಯಾರೋ ಕಿಡಿಗೇಡಿಗಳು ಕೆರೆಗೆ ನೀ ಕೆರೆ ನೀರಿಗೆ ವಿಷ ಬೆರೆಸಿದ್ದಾರೆ ಎನ್ನುವಂಥ ಶಂಕೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತಮಗಾದ ನಷ್ಟಕ್ಕೆ ಸೂಕ್ತ ಪರಿಹಾರ ಒದಗಿಸಿಕೊಡಬೇಕು ಅಂತ ಅವರು ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿಯನ್ನು ಮಾಡಿದ್ದಾರೆ. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಹ್ಞೂ. ಈಗ ತಡಿ, ನೋಡಿ ಮಾಡಕತ್ತ. ಹಾಂ, ಯಾವ ಬೀಳಬಾರ್ದು ಅಂತ ಕೈಲಿ ಹಂಗೆ ಎಲ್ಲ ಬಂದವು.
ಎಲ್ಲ ಹೋಗ್ತಾವ ಇದು ತಿಂದೂರ ಇದು ಎಲ್ಲ ಸತ್ತು ಮೀನುಗಳ ಮುಳ್ಳಾಗ್ಬಿಡೋದು.
ಹ್ಞೂ, ಇಲ್ಲಿ ಇಲ್ಲಿ ಆರ್ಸಿ ಹಾಕಿದ್ದು ನಾನು ಫೋಟೋ ತೆಗೆದಿನಲ್ಲ, ಇಲ್ಲಿ ಆರ್ಸಿ ಹಾಕಿದ್ದು. ಈಗ ಹೆಚ್ಚು ಕಡಿಮೆ ಈ ವಾರದಾಗ.
ಮೀನಿಗೆ ಎರಡು ಟೈಮ್ ಹಂಗೆ ಆಗಿಬಿಡ್ತು. ಒಂದು ಟೈಮ್ ನೀರಿನ ಫೋಟೋ ತೆಗೆದ ಫೋಟೋಸ್ ಎಲ್ಲ ಇಲ್ಲಿ ಹಾಕಿದ್ದೆ, ಎಲ್ಲ ಆರಿಸಿ ಹಾಕಿದ್ದೆ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಅಮರದೇವರ ಗುಡ್ಡದ ಒಂದು ಊರಿನ ಕೆರೆಯಲ್ಲಿ ಸತತವಾಗಿ ಐದಾರು ದಿನಗಳಿಂದ ಮೀನುಗಳು ಒಂದು ದಂಡೆಯಲ್ಲಿ ಬಂದು ಒಂದು ಸತ್ತು ಹೋಗ್ತಾ ಇದ್ದಾವೆ. ಇದ್ರ ಬಗ್ಗೆ ಇಲ್ಲಿ ಸ್ಥಳೀಯರು ಒಂದು ಹಲವಾರು ವರ್ಷಗಳಿಂದ ಒಂದು ಇಲ್ಲೇ ಒಂದು ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಇವರ ಬಗ್ಗೆ ಕೆಲ ಇವರ ಬಳಿ ಒಂದೆರಡು ಅನುಭವದ ಮಾತನ್ನ ಕೇಳೋಣ. ಅಣ್ಣ, ಇಲ್ಲಿ ನೀವು ಎಷ್ಟು ವರ್ಷದಿಂದ ಮೀನು ಹಿಡಿತಾ ಇದ್ದೀರಿ?
ನಾವು ಈಗ ಸುಮಾರು ವರ್ಷದಿಂದ ಇದ್ದೀವಿ.
ಈಗ ನಾವು ಕೇಳ್ಪಟ್ಟಿದ್ದೀವಿ, ಇಲ್ಲೊಂದು ಐದು ಐದಾರು ದಿನದಿಂದ ಮೀನು ಮೀನುಗಳು ಈ ಥರ ಸಾಯ್ತಾ ಇದ್ದಾವಂತೆ ದಂಡೆಗೆ ಬಂದಿದ್ದಕ್ಕೆ.
ಈಗ ಒಂದು ಐದಾರು ದಿನದ ಮತ್ತೆ ಸಾಯ್ತದವು. ಮತ್ತೆ ಈಗ ಒಂದು ಎರಡು ತಿಂಗಳ ಕೆಳಗೆ ಹಿಂಗೆ ಸಾಯ್ತಿದ್ವು.
ಈಗ ಇದ್ರ ಮುಂಚೆ ಯಾವ್ದಾದ್ರು ಈ ಈ ವರ್ಷ ಬಿಟ್ಟು ಇನ್ನು ಆ ಕಡೆ ವರ್ಷ ಯಾವುದಾದ್ರೂ ಏನಾದರೂ ಪ್ರಾಬ್ಲಮ್ ಆಗಿದವಾ?
ಮತ್ತು ಆ ಕಡೆ ವರ್ಷ ಮೂರನೇ ವರ್ಷ ಮೂರನೇ ವರ್ಷ ಕೆಳಗೂ ಹಂಗಾಯ್ತು.
ಈಗ ಇದು ಎಷ್ಟು ವರ್ಷದಿಂದ
ಈಗ ಸುಮಾರು ಒಂದು ಹತ್ತು ಹತ್ತು ಹನ್ನೆರಡು ವರ್ಷದಿಂದ ಹಿಂಗೆ ಆಗತ್ತೆ.
ಇದ್ರ ಬಗ್ಗೆ ಈ ಬಗ್ಗೆ ಯಾರಾದರೂ ನೀವು ಅಧಿಕಾರಿಗಳಿಗೆ ಏನಾದರೂ ದೂರಾದರೂ ಏನಾದರೂ ನೀಡಿದ?
ಯಾ ಇಲ್ಲಿ ಯಾ ಏನು ಹೇಳಿದ್ರೆ ಯಾರು ಬರೋದಿಲ್ಲ. ಯಾ ಎಲ್ಲಿ ಪಂಚಾಯತಿಗೆ ಹೋಗಿ ಹೇಳಿದ್ರೆ ಯಾರು ಬರೋಲ್ಲ.
ಎಲ್ಲ ಪಂಚಾಯತಿಗಳಿಗೆ ನೀವೆಲ್ಲ ಒಂದು ಮಾಡಿದ್ದೀರಿ, ನಿಮ್ಮ ಪ್ರಯತ್ನ ಎಲ್ಲ ಮಾಡಿದ್ದೀರಿ, ಆದರೆ ಇದ್ರ ಬಗ್ಗೆ ಯಾವುದೇ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿಲ್ಲ.
ಹ್ಞೂ ಪಂಚ ಇಲ್ಲ, ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ.
ಈಗ ಸ ಸುಮಾರು ನೀವು ಮೀನು ಹಿಡಿತಾ ಒಂದು ಎರಡು ಮೂರು ತಿಂಗಳಿಂದನೂ ಇದೇ ಥರ ಆಗಿತ್ತು.
ಎರಡು ಮೂರು ಹಿಂದೆ ಮೂರು ತಿಂಗಳ ಹಿಂದೆ ಇದೇ ಥರ ಇತ್ತು. ಮತ್ತು ಈಗ ವಾರದಿಂದ ಮತ್ತೆ ಇದೇ ಥರ.
ಈ ಬಗ್ಗೆ ಈ ಒಂದು ಮಾಲೀಕರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ರಮೇಶ್ ಅಂತ ಸರ್.
ಸರ್, ನೀವು ಪ್ರಾಪರ್ ಏಡಿಗುಡ್ಡನ?
ಹ್ಞೂ
ಈ ಒಂದು ಎಷ್ಟಕ್ಕೆ ನೀವು ಇದನ್ನು ಹರಾಜನ್ನು ಕೂತ್ಕೊಂಡಿದ್ರಿ?
ಸರ್, ಇದು ಹರಾಜಾಗಿತ್ತು. ನಾ ನಾಲ್ಕು ಲಕ್ಷದ ಹತ್ತು ಸಾವಿರ ಸರ್ಕಾರ ಕಟ್ಟಿದ್ವಿ.
ಹಾಂ,
ಈಗ ಸರ್ಕಾರದವರು ಮೀನು ಫಿಶ್ ಬಿಡ್ತಾರೆ ಅಂತ ಹೇಳಿದ್ರು, ಅದನ್ನು ಬಿಡಲಿಲ್ಲ. ನಾವು ಸ್ವತಃ ದುಡ್ಡಿನಲ್ಲಿ ತಂದು ಹಾಕಿದ್ವಿ. ಒಂದು ಹೆಚ್ಚು ಕಡಿಮೆ ಒಂದು ಮೂರು ಲಕ್ಷ ರೂಪಾಯಿ ಮೀನು ತಂದು ಹಾಕಿದ್ವಿ ಫಿಶು. ಆದರೆ ಈಗ ಎರಡು ತಿಂಗಳ ಮುಂದೆ ಹಿಂಗೆ ಸತ್ತು ಏನೋ ಸಣ್ಣ ಪುಟ್ಟ ಆಗೈತೆ ಅಂತೇಳಿ ನಾವು ಸುಮ್ಮನೆ ಇದ್ವಿ. ಈಗ ಮತ್ತೆ ಆದಮೇಲೆ ಈ ಕೆರೆ ನೀವೇ ನೋಡಿರಲ್ಲ ಸರ್, ಕೆರೆ ಹೆಂಗೋ ವಾಸನೆ ಇಟ್ಟು ಐತಲ್ಲ, ದನ ಕರುಗಳಿಗೆ ಕೂಡ ನೀರು ತೊಂದರೆ ಆಗೈತೆ ಇಲ್ಲಿ. ಅದಕ್ಕಾಗಿ ಅದು ಈಗ ಪೂರ್ತಿ ಸಹಾಯಕ ಅದು ಏನಂತ ಗೊತ್ತಾಗ್ತಿಲ್ಲ ಇದು.
ಈಗ ನಿಮ್ಮ ಕಳೆದ ಐದು ಐದಾರು ದಿನದಿಂದಲೂ ಈ ಥರ ಆಗ್ತಾ ಇದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ ಸರ್. ಇದೇ ಮೊದಲ
ಇಲ್ಲ ಸರ್, ಈಗ ಎರಡು ತಿಂಗಳ ಮುಂಚೆ ಒಂದು ಸಲ, ಈಗ ಐದಾರು ದಿನದಿಂದ ಈ ಥರ ಸತ್ತು ಸತ್ತು ಹೋಗ್ತದೆ ಸರ್.
ನಿಮ್ಮ ಸರಿ ಸುಮಾರು ನಿಮಗೆ ಎಷ್ಟು ನಷ್ಟ ಆಗಿರ್ಬೋದು ಸರ್?
ಸುಮಾರು ಅಂದರೆ ನಮಗೆ ಹೆಚ್ಚು ಕಡಿಮೆ ಒಂದು ಎಂಟು ಹತ್ತು ಲಕ್ಷ ಲಾಸ್ ಸರ್ ಇದು. ನಮಗೆ ಅದು ಸರ್ಕಾರ ಏನೈತೋ ಅದನ್ನು ನಮಗೆ
ಅನುವು ಮಾಡಿ ಕೊಡ್ಬೇಕು.
ಕೊಡ್ಬೇಕು
ಸರ್. ಹಾಗೆ ನಾವು ಜೊತೆಗೆ ಇದನ್ನು ನಾವು ಗಮನಿಸಿದ್ವಿ, ಈ ಒಂದು ಕೆರೆಯ ಹೂಳೆತ್ತ ಕಾರ್ಯ ಸಹ ಆಗಿಲ್ಲ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ ಸರ್.
ಹ್ಞೂ ಸರ್. ಈಗ ಹೆಚ್ಚು ಕಡಿಮೆ ನಮಗೆ ಅನಿಸಿದ ಪ್ರಕಾರ ಒಂದು ಹದಿನೈದು ಹದಿನೈದು ವರ್ಷದಿಂದ ಹೂಳೆತ್ತಿಲ್ಲ.
ಸ್ವಲ್ಪ ಹಿಂಗೆ ಹಿಡ್ಕೊಳ್ಳೋ.
ಒಂದು ಹದಿನೈದು ವರ್ಷದಿಂದ ಈ ಕೆರೆ ಏರಿಯ ಮೇಲೆ ಏನು ಕ್ಲೀನ್ ಮಾಡಿಲ್ಲ.
ಒಂದು ಗಿಡ ಕಡ್ದು
ಆಮೇಲೆ ಇಲ್ಲಿ ಡ್ಯಾಮೇಜ್ ಆಗಿತ್ತು ಕೆರೆ. ಆ ಊರವರೆಲ್ಲ ಬಂದು ಅದನ್ನ ಉಸುಕಿನ ಚೀಲ ಹಾಕಿ ತುಂಬಿದ್ವಿ. ಈಗ ಎಲ್ಲೇನು ಡ್ಯಾಮೇಜ್ ಆದ್ರೂ ನೋಡೋಣ ಅಂದ್ರೆ ಅದು ಏರಿಯಿಂದ ಹೋಗಕ್ಕಲ್ಲ. ನೀವೇ ನೋಡಿದ್ರಲ್ಲ, ಎಲ್ಲ ಗಿಡ ಗಟ್ಟೆ ಬೆಳೆದ್ಬಿಟ್ಟವ. ಅದು ಮುಂದೆ ತೊಂದರೆ ಕೂಡ ಮುಂದೆ ಊರಿದ್ದಾವೆ.
ಅವ್ರು ತೊಂದರೆ ಆಗ್ತದೆ ಅವರೆಲ್ಲ.
ಪಾರು ಹೋಗಿದ್ದಾವೆ ಸರ್, ಅದರಲ್ಲಿ ಬೇರು ಪಾರು ಹೋಗಿದ್ದಾವೆ. ಬೇರೆಲ್ಲ ಹೋಗ್ತಿದ್ದಂಗೆ ಅವು ಕಟವಾಡೆಲ್ಲ ಕ ಕ ಇದಾಗುತ್ತೆ. ಅವೆಲ್ಲ ಸ್ವಲ್ಪ ವಾಣ ಮಾಡಕ್ಕೆ ಸರ್.
ಬಂದು ಮಾಡಿ ಸರ್ಕಾರದವ್ರು ಮಾಡಿಕೊಡ್ಬೇಕು.
ಒಟ್ಟು ಯಾರು ಬಂದಿಲ್ಲ ನೋಡಂಗಿಲ್ಲ ಅವ್ರು ಯಾರು.
ಹಾಂ,
ಒಟ್ಟು ಮೀನು ಸಾಕ್ಲಿಕ್ಕೆ ಯೋಗ್ಯವಲ್ಲ ಅಂತ ಹೇಳ್ರಿ.
ಹಾಂ
ಹೌದು, ಈಗ ಪಕ್ಕದಾಗೆ ನಾವು ಗಮನಿಸಿದ್ವಿ ಅರಣ್ಯ ಕೂಡ ಇದೆ.
ಹಾಂ
ಹೌದು.
ಹಲವಾರು ಪ್ರಾಣಿ ಪಕ್ಷಿಗಳು ಇದನ್ನೇ ಈ ಕೆರೆಯನ್ನೇ ಅವಲಂಬಿಸ
ಹಾಂ, ಹೌದು.
ಹೋದ ಸಲ ಪ್ರಾಣಿ
ಮಾಡ್ತವೆ.
ಕುಡ್ತಿದ್ದಾವೆ ಸರ್, ನೀರು ಕುಡ್ತಿದ್ದಾವೆ,
ಸತ್ತದ ಸರ್ ಪ್ರಾಣಿಗಳೆಲ್ಲ. ಪ್ರಾಣಿ ಅವು ಗುಬ್ಬಿ ಗಿಬ್ಬಿ ಅವು ಬಂದು ಸತ್ತದ.
ಎಲ್ಲ ನೀರು ಕುಡ್ತಿದ್ದಾವೆ.
ಆದಷ್ಟು ನಾವು ಏನೋ ಮಾಡಿದ್ವಿ, ಆದ್ರೆ ಪ್ರಯತ್ನ ಮಾಡಿದ್ರು ಕೂಡ ಇದು ಏನಂದ್ರೆ ಬೆಳವಣಿಗೆ ಬರ್ತಾ ಇಲ್ಲ. ಇದ್ರ ಮೀನು ಏನು ಏನು ಹಾಕಿದ್ರು ಬರ್ತಾ ಇಲ್ಲ.
ಈ ಬಗ್ಗೆ ನೀವೆಲ್ಲ ಅಧಿಕಾರಿಗಳ ಮಕ್ಕಳು ತಂದಿದ್ದೀರಾ?
ಹ್ಞೂ,
ಎಲ್ಲರಿಗೆ ಹೇಳಿ ಪಂಚಾಯತಿಗೆ ಹೋದ್ರೆ ಪ- ಇದು ಮೀನು ಆಫೀಸಿಗೆ ಅಲ್ಲಿ ಅದಕ್ಕೆ ಹೋದ್ರೆ ಅಲ್ಲಿಗೆ ಹೋದ್ರೆ ಅಲ್ಲಿಗೆ ಹೋದ್ರೆ ಅಂತ ಹೇಳ್ತಾರೆ ಅವ್ರು.
ಪಂಚಾಯ್ತಿಗೆ ಹೋಗಿದ್ವಿ. ಪಂಚಾಯ್ತಿಗೆ ಹೋದ್ರೆ ಇಲ್ಲ ನಮಗೆ ಮೀನುಗಾರಿ ಆಫೀಸಿಗೆ ಸಂಬಂಧಪಟ್ಟದ್ದು ಅಂತ ಹೇಳ್ತಾರೆ. ಈಗ ಅಲ್ಲಿ ಮೀನುಗಾರ ಆಫೀಸಿಗೆ ಹೋಗಿದ್ರಾಗ ಇಲ್ಲ ನೀವು ತಾ ಪಂಚಾಯ್ತಿಗೆ ಒಂದು ಅರ್ಜಿ ಕೊಟ್ಟು, ಡಿ ಸಿ ಅವ್ರಿಗೆ ಒಂದು ಅರ್ಜಿ ಕೊಟ್ಟು, ಎಮ್ ಎಲ್ ಸರ್ಗೆ ಒಂದು ಅರ್ಜಿ ಕೊಡು ಅಂತ ಹೇಳಿದ್ದಾರೆ ಅವರು. ಆ ಕೆಲಸ ನಾವು ಮಾಡ್ತೀವಿ.
ನಾಲ್ಕು ಲಕ್ಷ ಚಿಲ್ಲರೆ ಈ ಕೆರೆ ಹರಾಜಾಗಿದ್ದು, ಅದ್ರ ಜೊತೆಗೆ ಈ ಲಕ್ಷಾಂತರ ರೂಪಾಯಿ, ಎರಡೂವರೆ ಮೂರು ಲಕ್ಷ ರೂಪಾಯಿ ಕೊಟ್ಟು ಮರಿ ಬಿಟ್ಟರು.
ಮರಿ
ಈಗ ಈ ಥರ ದಿನ ಸಾಯ್ ಸಾಯ್ತಾ ಇದ್ರೆ, ಡೈಲಿ ಟನ್ ಗಟ್ಟಲೆ ಸಾಯ್ತಾ ಇದ್ರೆ ಅವರೇ ಏನು ಮಾಡಬೇಕು ಮಾಲೀಕರು? ಅವ್ರ ಮುಂದಿನ ಜೀವನ ಹೆಂಗೆ? ಅದನ್ನೇ ನಂಬ್ಕೊಂಡು ಇಲ್ಲಿ ಮೀನುಗಾರರು ಹೆಂಗೆ ಜೀವನ ಮಾಡಬೇಕು?
ಈಗ ಈ ಹಿಂದೆ ಇದ್ದಂಥ ಮಾಲೀಕರು ಸಹ ನಷ್ಟವನ್ನು ಅನುಭವಿಸಿದಾರೆ.
ನಷ್ಟ ಅನುಭವಿಸಿದ್ದಾರೆ. ಅದೇ ರೀತಿಯಾಗಿ ಈಗಿನ ಮಾಲೀಕರ ಸತಿ ತುಂಬ ನಷ್ಟ ಅನುಭವಿಸ್ತಾ ಇದ್ದಾರೆ. ಅವರಿಗೆ ಸರ್ಕಾರದಿಂದ ಇದು ಏನು ಲಾಸ್ ಆಗಿದೆಯೋ ಅದನ್ನು ಸರ್ಕಾರನೇ ತುಂಬಿಸ್ಕೊಡ್ಬೇಕು. ಅದಕ್ಕೆ ಸರ್ಕಾರ ಇದಕ್ಕೆ ಈ ಕಡೆಗೆ ಅವ್ರದ್ದು ಗಮನ ಹರಿಸಿ ಇದಕ್ಕೆ ಪರಿಹಾರನ ಸರ್ಕಾರನೇ ಕೊಡಬೇಕಂತ ಸರ್ಕಾರದಲ್ಲಿ ನಾವು ತುಂಬ ಏಡಿಗುಡ್ಡದ ಜನತೆ ಪರವಾಗಿ, ಮಾಲೀಕರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಅವರು ಈ ಕಡೆ ಬಂದುಬಿಟ್ಟು ನೋಡಿ ಇದು ಏನಾಗಿದೆ ಪರಿಹಾರ ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ದನ ಕರು ಒಂದು ಐತಿ ಪಾಪ ನೀರು ಕುಡಿಯೋಣ.
ಇನ್ನೊಂದು ಸರ್ಕಾರದವ್ರು ಕೇಳ್ಕೊಂತ ಇದ್ದಾರೆ, ಸರ್ಕಾರದ ಮೀನುಗಳು ತಂದು ಕೊಟ್ಟರೆ ಮಾತ್ರ ನಾವು ಪರಿಹಾರ ಕೊಡೋಕೆ ಸಾಧ್ಯ ಅದು ಇದು ಅಂತ ಹೇಳ್ತಾರೆ. ಬಟ್ ಆ ಕ್ಷಣದಲ್ಲಿ ಒಂದು ಉದಾಹರಣೆಗೆ ನಾವು ರೈತರಲ್ಲಿ ನಾವು ರೈತರು ಉಳುಮೆ ಮಾಡ್ತೀವಿ ಅಂದ್ರೆ ಗೊಬ್ಬರ ಬೀಜ ಸಿಗ್ಬೇಕಂದ್ರೆ ಟೈಮ್ ಸರಿ ಯಾವೂ ಸಿಗಲ್ಲ, ಖಾಸಗಿ ವಲಯಕ್ಕೆ ಹೋಗಲೇಬೇಕಾಗುತ್ತೆ.
ಸರ್ಕಾರ ಮೀನು ಕೊಡ್ತಲ್ಲ ಈ ಸಲ.
ಅದೇ ರೀತಿಯಾಗಿ ನಾವು ಕೆಲವು ಸರ್ಕಾರಿ ಮೀನು ಸಿಗ್ಲಿದ್ದ ಕಾರಣಕ್ಕೆ ಕಾಟ್ಲ, ಗೌರಿ ಇನ್ನಿತರ ಹಲವಾರು ಮೀನುಗಳನ್ನು ನಾವು ಬಿಟ್ಟು ಈ ತೊಂದರೆ ತೊಂದರೆ ಅನುಭವಿಸಿದ್ವಿ.
ಚಕ್ರೆ ಅವರು ವರ್ಷ ವರ್ಷ ಹಾಕ್ತಿದ್ರು ಅವರು, ಈ ವರ್ಷ ಅವರು ಅವರು ಹಾಕಿಲ್ಲ.
ಅವರು ಕೂಡ ಈ ಸಲ ಗಮನಿಸಿಲ್ಲ. ಅವರು ಸಹಕಾರ ಕೊಟ್ಟಿದ್ರೆ ನಾವು ಯಾಕೆ ಈ ಥರ ತೊಂದರೆ ಅನುಭವಿಸ್ತಿದ್ವಿ.
ಹಾಂ, ಅವರು ಹಾಕ್ಲಿಲ್ಲ. ಪ್ರತಿಯೊಂದು ಕೆರೆಗೆ ಹಾಕ್ತಿದ್ರು ಫ್ರೀ ಅವರು.
ಹಂಗಾಗಿ ಎಲ್ಲದು ಆರ್ಥಿಕವಾಗಿ ತುಂಬ ನಷ್ಟ ಆಗಿದೆ. ದಯಮಾಡಿ ಇದ್ರದ್ದು ಈಗ ಕ್ರಮ ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಇಲ್ಲಿ ಸ್ಥಳೀಯರು ಏನು ಹೇಳ್ತಾರಂತ ಕೇಳೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಚಂದ್ರು ಅಂತ. ಇಲ್ಲಿ ಹಲವಾರು ವರ್ಷಗಳಿಂದ ನೋಡ್ತಾ ಬಂದಿದ್ದೀವಿ. ಈ ಕೆರೆ ಕ್ಲೀನ್ ಇತ್ತು, ಏನು ಸಮಸ್ಯೆ ಹೂಳು ತೆಗ್ದಿಲ್ಲ, ಒಂದು ಗೊತ್ತಾಗ್ತಿಲ್ಲ. ಬಟ್ ಮೀನು ಬೆಳವಣಿಗೆ ಸಾಕಷ್ಟು ನೀರು ಇರ್ಬೇಕಂತ ಹೇಳ್ತಾರೆ.
ಹ್ಞೂ.
ಅದೇ ಪ್ರಕಾರವಾಗಿ ಯಥೇಚ್ಛವಾಗಿ ಜಾಗನೂ ಇರ್ಬೇಕಂತಾರೆ. ಎಲ್ಲ ಇದ್ದ ಇಷ್ಟ ತೊಂದರೆ ಮೀನುಗಳು ಸಾಕಷ್ಟು ಸಾಯ್ತಾ ಇದ್ದಾವೆ. ಹೆಚ್ಚು ಕಮ್ಮಿ ಎಷ್ಟು ಒಂದು ನಾಲ್ಕೈದು ದಿನದಿಂದ ಎಷ್ಟು ದಿನ ಸತ್ತಿದ್ದಾವೆ
ಟನ್ ಟನ್ ಗಟ್ಟಲೆ ಸಾಯ್ಕತ್ತವ.
ಟನ್ ಅಂದ್ರೆ ಒಂದು ಸಾವಿರ ಕೆ ಜಿಯಿಂದ ಎರಡು ಸಾವಿರ ಕೆ ಜಿ ತನಕ ಹಿಂಗೆ ಸಾಯ್ತಾ ಇದೆ. ಇಲ್ಲಿ ಮಾಲೀಕರಿಗೆ ನಷ್ಟ ಆಗ್ತಾಯಿದೆ, ಜೊತೆಗೆ ಮೀನು ಹಿಡಿಯೋಕರು ಅವ್ರ ಉಪಜೀವನಕ್ಕೂ ತೊಂದರೆ ಆಗ್ತಿದೆ. ಇಷ್ಟಿದ್ರ ಪರಿಣಾಮ ಬೇಕಾದ್ರೆ ನಿಭಾಯಿಸ್ತಕ್ಕಂಥದ್ದು ಸರ್ಕಾರಕ್ಕೆ ಸತಿ ಗಮನ ಕೊಡ್ತಾ ಇಲ್ಲ.
ದನ ಕರುಗಳು ಕುಡಿಯೋಕೆ ಕೂಡ ತೊಂದರೆ.
ಅದನ್ನು.
ಅದ್ರ ಜೊತೆಗೆ ಊರಿನ ದನ ಕರುಗಳಿಗೆ ಸಹಿತ ನೀರಿಲ್ಲ ಕುಡಿಯೋಕ್ಕೆ.
ಈಗ ಬರೋದೇ ಇಲ್ಲ.
ಇವು ನೀರೆಲ್ಲ ಸ್ಮೆಲ್ ಬಂದ್ಬಿಟ್ಟಾವ ಆಲ್ರೆಡಿ.
ಆ ನೀರು ಕುಡಿಯೋಂಗಿಲ್ಲ ಅವು.
ಸ್ಮೆಲ್ ಬಂದಿರೋದ್ರಿಂದ ದನ ಕರುಗಳು ನೀರು ಸತಿ ಕುಡಿತಾ ಇಲ್ಲ. ಇಲ್ಲಿ ಸುಮಾರು ವರ್ಷಗಳಿಂದ ಕೆರೆಯನ್ನು ಹೂಳು ತೆಗೆಸ್ತಾ ಇರೋದು ಒಂದು ಮೇನ್ ಕಾರಣ ಅಂತ ನಮ್ಗೆ ಅನಿಸ್ತಾ ಇದೆ. ಅದ್ರ ಜೊತೆಗೆ ಇದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಅಮರದೇವರಗುಡ್ಡ ಗ್ರಾಮ ಗ್ರಾಮದ ಕೆರೆ ಆಗಿರ್ತಕ್ಕಂಥ ಇದು ಗುಂಡಿನ ಹೊಳೆ ಎಸ್ಟೇಟಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕಕ್ಕುಪ್ಪೆ ಪಂಚಾಯತಿ ಸೇರಿರ್ತಕ್ಕಂಥದ್ದು.
ಕಕ್ಕ ಪಂಚಾಯತಿ
ಕಕ್ಕುಪ್ಪೆ ಪಂಚಾಯತಿಯಿಂದ ಯಾವ ಒಬ್ಬ ಅಧಿಕಾರಿಗಳು ಇಲ್ಲಿವರೆಗೆ ಬಂದಿಲ್ಲ. ಯಾವ ಬಿ ಒ ತಾ ಯಾರು ಪಿ ಡಿ ಒ ಆಗಿರಲಿ ಬಂದಿಲ್ಲ, ವಿಲೇಜ್ ಅಕೌಂಟರ್ ಬಂದಿಲ್ಲ, ಯಾವ ಅಧಿಕಾರಿಗಳು ಸಹ ಇಲ್ಲಿ ಬಂದು ಏನಾಗಿದೆ, ಯಾಕೆ ಈ ಥರ ಆಗಿದೆ ಅಂತ ಇವತ್ತಿಗೂ ಪ್ರಶ್ನೆ ಮಾಡಿಲ್ಲ.
ಸರಿ.
ಅವ್ರು ಬಂದಿದ್ದು ಒಂದು ಸಲ ಯಾವಾಗ ಬಂದಿದ್ರು, ಈ ಊರಿನ ರೈತರು ಹೊಲಗಳಿಗೆ ಹೂಳೆತ್ತಕ್ಕಾದ್ರೆ ತಗೊಂಡು ಹೋಗ್ತಾಯಿದ್ರು, ಅದಕ್ಕೆ ನಿಲ್ಸಕ್ಕೆ ಅಷ್ಟೇ ಬಂದಿದ್ರು
ಅದನ್ನು ನೀವು
ನಿಲ್ಸಕ್ಕೆ ಹೋದ್ರೆ ಅಷ್ಟೇ.
ಹೊರತು ಬೇರೆ ಉದ್ದೇಶಕ್ಕೆ ಯಾವತ್ತೂ ಅವ್ರು ಬಂದಿಲ್ಲ. ಅವರು ಅವ್ರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಗುಂಡಿನ ಹೊಳೆ ಕೆರೆಗೆ ಬಂದು ನೋಡ್ರಿ, ಇಲ್ಲಿನ ವಾತಾವರಣ ನೋಡ್ರಿ ಒಂದು ಸಲ ಬಂದು. ಈ ಮಾಲೀಕರಿಗೆ ತುಂಬ ಲಾಸ್ ಆಗಿದೆ, ಇಲ್ಲಿನ ದನಕರುಗಳು ನೀರು ಸತಿಗಿಲ್ಲ ಕುಡಿಯೋಕ್ಕೆ ಬಂದು ಅದಕ್ಕೆ ಏನು ಪರಿಹಾರ ಇದೆಯೋ ಅದನ್ನು ನೀವು ನಿಮ್ಮ ಸರ್ಕಾರದಿಂದ ಮಾಡಿಕೊಡ್ಬೇಕಾಗಂತ ನಮ್ಮ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಅಧಿಕಾರಿಗಳ ಗಮನಕ್ಕೆ ತಂದಿದ್ರು.